ಹದಿಮೂರು ವರ್ಷಗಳಿಂದ ಮಕ್ಕಳ ಮೇಲೆ ನಿರಂತರ ಅತ್ಯಾಚಾರ ಮಾಡ್ತಾ ಇದ್ದಂತ ಪರಮನೀಚ ಕಾಮುಕನನ್ನ ದಿಲ್ಲಿ ಪೊಲೀಸರು ಬಂಧಿಸಿದ್ದಾರೆ. ಸುನಿಲ್ ರಸ್ತೋಗಿ ಬಂಧಿತ ಆರೋಪಿ. ಪೂರ್ವ ದಿಲ್ಲಿಯಲ್ಲಿ ಈ ಕಾಮುಕನನ್ನ ಬಂಧಿಸಲಾಗಿದೆ. ಆದರೆ ಈತನನ್ನ ಬಂಧಿಸಿದ ಮೇಲೆ ಈತನ ಕೃತ್ಯಗಳನ್ನ ಕೇಳಿ ದಿಲ್ಲಿ ಪೊಲೀಸರೇ ಬೆಚ್ಚಿ ಬಿದ್ದಿದ್ದಾರೆ, ದಂಗಾಗಿ ಹೋಗಿದ್ದಾರೆ. ವಿಕೃತ ಮನಸ್ಸಿನ ಸುನಿಲ್ ರಸ್ತೋಗಿ ಶಿಶುಕಾಮಿಯಾಗಿದ್ದಾನೆ. ಈವರೆಗೆ ಐನೂರಕ್ಕೂ ಅಧಿಕ ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಏಳರಿಂದ ಹನ್ನೊಂದು ವರ್ಷದ ಮಕ್ಕಳನ್ನೇ ಈತ ಟಾರ್ಗೆಟ್ ಮಾಡ್ತಾ ಇದ್ದ. ಸುಮಾರು ಹದಿಮೂರು ವರ್ಷಗಳ ಕಾಲ ದೇಶದ ರಾಜಧಾನಿ ದಿಲ್ಲಿಯೇ ಈತನ ಅಡ್ಡೆಯಾಗಿತ್ತು. ಟೈಲರ್ ಕೆಲಸ ಮಾಡ್ತಾ ಇದ್ದ ಮೂವತ್ತೆಂಟು ವರ್ಷದ ಈತ ಸಂಪರ್ಕ ಕ್ರಾಂತಿ ಎಕ್ಸ್ಪ್ರೆಸ್ ರೈಲ್ನಲ್ಲೇ ದಿಲ್ಲಿಗೆ ತೆರಳ್ತಾ ಇದ್ದ. ಬೆಸ ಸಂಖ್ಯೆಯನ್ನೇ ಆಯ್ದುಕೊಳ್ತಾ ಇದ್ದ ಅಂತ ವಿಚಾರಣೆ ವೇಳೆ ಬಾಯ್ಬಿಟ್ಟಿದ್ದಾನೆ. ಕೆಂಪು ಜಾಕೆಟ್ ಧರಿಸಿ ಬರ್ತಾ ಇದ್ದ ಈತ ಮೊದಲು ಶಾಲೆಯನ್ನ ಆಯ್ಕೆ ಮಾಡಿಕೊಂಡು ಆ ಶಾಲೆಯಲ್ಲಿ ಓದುವ ಹೆಣ್ಣು ಮಕ್ಕಳ ಪಟ್ಟಿಯನ್ನ ರೆಡಿ ಮಾಡಿಕೊಳ್ತಾ ಇದ್ದ. ಅವರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿ ಶಾಲೆಯಿಂದ ಮನೆಗೆ ಸಾಗೋ ಸಂದರ್ಭದಲ್ಲಿ ಅವರನ್ನ ಪುಸಲಾಯಿಸಿ ಅವರನ್ನ ಓಲೈಸಿ ಬಳಿಕ ಕರೆದುಕೊಂಡು ಹೋಗಿ ಅತ್ಯಾಚಾರವನ್ನ ಮಾಡ್ತಾ ಇದ್ದ. ಕೆಲ ತಿಂಗಳ ಹಿಂದೆ ಈ ರೀತಿಯ ಪ್ರಕರಣಗಳು ದಾಖಲಾದ ನಂತರ ಪೊಲೀಸರು ಸಿಕ್ಕಾಪಟ್ಟೆ ತಲೆಕೆಡಿಸಿಕೊಂಡಿದ್ರು. ಆದ್ರೆ ಕಳೆದ ಡಿಸೆಂಬರ್ ಹದಿಮೂರನೇ ತಾರೀಕು ಮತ್ತೆ ಅಂತಹದ್ದೇ ದೂರು ಬಂದ ಹಿನ್ನೆಲೆಯಲ್ಲಿ ಈತನ ಬಂಧನಕ್ಕಾಗಿ ವಿಶೇಷ ತಂಡವನ್ನ ರಚನೆ ಮಾಡಲಾಗಿತ್ತು. ಈ ತಂಡ ಶನಿವಾರ ಕಾರ್ಯಾಚರಣೆ ನಡೆಸಿ ಈತನನ್ನ ಹೆಡೆಮುರಿ ಕಟ್ಟಿದೆ. ಒಟ್ನಲ್ಲಿ ಮಕ್ಕಳ ಪಾಲಿಗೆ ಕಂಟಕವಾಗಿದ್ದಂತ ಈ ಕಾಮುಕನ ಬಂಧನದಿಂದ ಪೋಷಕರು ಈಗ ನೆಟ್ಟುಸಿರು ಬಿಟ್ಟಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚಂದ್ರಮೋಹನ್. ಚಂದ್ರಮೋಹನ್, ನಿಜಕ್ಕೂ ಕೂಡ ಎಂಥವರು ಒಂದು ಕ್ಷಣ ಬೆಚ್ಚಿ ಬೀಳುವಂತಹ ದಂಗಾಗುವಂತಹ ಮಾಹಿತಿ ಇದು. ಈತ ಬಾಯ್ಬಿಟ್ಟಿರುವಂತಹ ಅಂಶಗಳನ್ನ ಕೇಳ್ತಾ ಇದ್ರೆ ಚಂದ್ರಮೋಹನ್.
ಹೌದು ಅಮರ್ ಪ್ರಸಾದ್, ಈ ಹಿಂದೆ ದೆಹಲಿಯಲ್ಲಿ ನೋಯ್ಡಾದಲ್ಲಿ ಸುರೇಂದ್ರ ಕೊಹ್ಲಿ ಅನ್ನುವ ಆತ ನಿತಾರಿ ನಲ್ಲಿ ಸರಣಿ ಮಕ್ಕಳ ಮೇಲೆ ಅತ್ಯಾಚಾರ ಎಸಗಿ ಅವರನ್ನ ಅವರನ್ನ ಹತ್ಯೆ ಕೂಡ ಮಾಡಿದ್ದ. ಈಗ ಅಂಥದ್ದೇ ಮತ್ತೊಂದು ಭಯಾನಕ ಘಟನೆ ದೆಹಲಿನಲ್ಲಿ ಬೆಳಕಿಗೆ ಬಂದಿದೆ. ಸುನಿಲ್ ರಸ್ತೋಗಿ ಎನ್ನುವ ಮೂವತ್ತೆಂಟು ವರ್ಷದ ಟೈಲರ್ ಕೆಲಸ ಮಾಡುವ ಆತ ಕಳೆದ ಹನ್ನೆರಡು ವರ್ಷಗಳಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ, ಲೈಂಗಿಕ ಕಿರುಕುಳ ಮತ್ತು ಅತ್ಯಾಚಾರವನ್ನು ನಡೆಸಿರ್ತಕ್ಕಂಥ ಘಟನೆ ಈಗ ಬೆಳಕಿಗೆ ಬಂದಿದೆ. ಈತ ಇಷ್ಟು ವರ್ಷಗಳ ಕಾಲ ಇಷ್ಟೊಂದು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಮತ್ತು ಅತ್ಯಾಚಾರವನ್ನು ಎಸಗಿದ್ರು ಕೂಡ ಈ ಪ್ರಕರಣ ಬೆಳಕಿಗೆ ಬಂದಿರಲಿಲ್ಲ. ಇದಕ್ಕೆ ಮುಖ್ಯವಾದಂತ ಕಾರಣ ಅಂದ್ರೆ ಮಕ್ಕಳು ಇದ್ರ ಬಗ್ಗೆ ತಮ್ಮ ಪೋಷಕರಿಗೆ ಯಾವುದೇ ಮಾಹಿತಿಯನ್ನ ಕೂಡ ಕೊಟ್ಟಿರ್ಲಿಲ್ಲ. ಜೊತೆಗೆ ಈತ ಮಕ್ಕಳನ್ನ ಶಾಲೆಯಿಂದ ಮನೆಗೆ ಹೋಗುವಂತಹ ಸಂದರ್ಭದಲ್ಲಿ ಅವರಿಗೆ ಚಾಕ್ಲೇಟು, ಬಿಸ್ಕೆಟು, ಬಟ್ಟೆಗಳನ್ನ ಕೊಡಿಸುವಂತಹ ಆಮಿಷವನ್ನು ಒಡ್ಡಿ ನಿರ್ಜನ ಪ್ರದೇಶಗಳಿಗೆ ಕರೆದೋಗಿ ಅತ್ಯಾಚಾರವನ್ನು ಎಸಗಿದ್ದ. ಮಕ್ಕಳು ಏನಾದ್ರೂ ವಿರೋಧವನ್ನು ಹೊಡೆದ್ರೆ ಅಂತವ್ರನ್ನ ಬಿಟ್ಟು ಕಳಿಸ್ತಿದ್ದ, ಮತ್ತೆ ಬರ್ತೀನಿ ಅಂತ ಹೇಳಿ ಮಕ್ಕಳನ್ನು ಕೂಡ ಬೆದರಿಸ್ತಿದ್ದ. ಕಳೆದ ಹನ್ನೆರಡು ವರ್ಷಗಳಲ್ಲಿ ದೆಹಲಿ, ಉತ್ತರ ಪ್ರದೇಶ, ಉತ್ತರಾಖಂಡ ಸೇರಿದಂತೆ ಈ ಮೂರು ರಾಜ್ಯಗಳಲ್ಲೂ ಕೂಡ ಬರೋಬ್ಬರಿ ಐದ್ನೂರಕ್ಕೂ ಹೆಚ್ಚಿನ ಸಂಖ್ಯೆಯ ಮಕ್ಕಳ ಮೇಲೆ ಈತ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾನೆ. ಮಕ್ಕಳಿಗೆ ಲೈಂಗಿಕ ಕಿರುಕುಳವನ್ನ ನೀಡಿ ಅತ್ಯಾಚಾರವನ್ನು ಕೂಡ ಎಸಗಿದ್ದಾನೆ. ಈ ದೊಡ್ಡ ಮಟ್ಟದಲ್ಲಿ ಬಳಿಕ ಈಗ ಈತ ಪೊಲೀಸರ ಬಲೆಗೆ ಬಿದ್ದಿದ್ದಾನೆ. ಇದಕ್ಕೆ ಕಾರಣ ಆದಂತಹ ಒಂದು ಘಟನೆ ಈತ ದೆಹಲಿಯ ನ್ಯೂ ಅಶೋಕ್ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಓರ್ವ ಇಬ್ಬರು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಎಸಗಿದ್ದ. ಇದ್ರ ಬಗ್ಗೆ ಇಬ್ಬರು ಬಾಲಕಿಯರು ತಮ್ಮ ಪೋಷಕರಿಗೆ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ರು. ಇದ್ರ ಆಧಾರದ ಮೇಲೆ ಪೊಲೀಸರು ಕೂಡ ಪ್ರಕರಣವನ್ನ ದಾಖಲಿಸಿಕೊಂಡಿದ್ರು. ಪ್ರಕರಣ ಪೊಲೀಸ್ ಠಾಣೆ ಮೆಟ್ಟಿಲು ಹತ್ತಿದ ಬಳಿಕ ಪೊಲೀ ನ್ಯೂ ಅಶೋಕ್ ನಗರ ಪೊಲೀಸರು ಇದ್ರ ಬಗ್ಗೆ ತನಿಖೆಯನ್ನು ಕೂಡ ನಡೆಸ್ತಾ ಇದ್ರು. ಆ ಸಂದರ್ಭದಲ್ಲಿ ಮಕ್ಕಳು ನೀಡಿದ ಮಾಹಿತಿಯ ಆಧಾರದ ಮೇಲೆ ಪೆನ್ಸಿಲ್ ಸ್ಕೆಚ್ ಅನ್ನ ಈತನ ಮುಖದ ಬಗ್ಗೆ, ಈತನ ಯಾವ ರೀತಿ ಇದ್ದಾನೆ ಅಂತೇಳಿ ಮಕ್ಕಳನ್ನ ಕೇಳಿದಂತ ಸಂದರ್ಭದಲ್ಲಿ ಈತನ ಬಗ್ಗೆ ಒಂದು ಪೆನ್ಸಿಲ್ ಮೇಲೆ ಸ್ಕೆಚ್ ಅನ್ನು ಕೂಡ ಮಾಡ್ಕೊಟ್ರು. ಇದ್ರ ಆಧಾರದ ಮೇಲೆನೆ ಈತನ ಒಂದು ರೇಖಾಚಿತ್ರವನ್ನ ಪೊಲೀಸರು ತಯಾರು ಮಾಡ್ಕೊಂಡ್ರು. ಜೊತೆಗೆ ಆ ಪ್ರದೇಶದ ಸಿಸಿಟಿವಿ ಕ್ಯಾಮೆರಾ ವಿಡಿಯೋಗಳನ್ನೆಲ್ಲವನ್ನು ಕೂಡ ಪಡ್ಕೊಂಡು ತನಿಖೆ ನಡೆಸಿ ಅಂತಿಮವಾಗಿ ಈತನನ್ನ ದೆಹಲಿಯ ಕೊಂಡ್ಲಿ ವಿಲೇಜ್ ನಲ್ಲಿ ಬಂಧಿಸಲಾಗಿದೆ. ಈತ ಎರಡ್ ಸಾವಿರದ ನಾಲ್ಕರಿಂದಲೂ ಕೂಡ ದೆಹಲಿನಲ್ಲಿ, ಉತ್ತರ ಪ್ರದೇಶ, ಉತ್ತರಾಖಂಡದಲ್ಲಿ ಈತ ಅತ್ಯಾಚಾರ ಎಸಗ್ತಾ ಇದ್ದಾನೆ. ಈತ ಮೂಲತಃ ಉತ್ತರಾಖಂಡದವನು. ಉತ್ತರಾಖಂಡದಿಂದ ವೀಕೆಂಡ್ ನಲ್ಲಿ ದೆಹಲಿಗೆ ಉದ್ಯೋಗಕ್ಕಾಗಿ ಬರ್ತಾ ಇದ್ದ. ಉದ್ಯೋಗಕ್ಕೆ ಬಂದು ದೆಹಲಿಯ ಮಯೂರ್ ವಿಹಾರ, ಅಶೋಕ್ ನಗರ ಪ್ರದೇಶಗಳಲ್ಲಿ ಟೈಲರಿಂಗ್ ಕೆಲಸವನ್ನ ಭಾನುವಾರ ಮಾಡ್ತಾ ಇದ್ದ ಮತ್ತು ತನ್ನ ಕೆಲಸವನ್ನ ಮುಗಿಸ್ಕೊಂಡ ಬಳಿಕ ಸೋಮವಾರ ಈತ ಶಾಲೆಯಿಂದ ಮನೆಗೆ ಹೋಗ್ತಕ್ಕಂತ ಮಕ್ಕಳನ್ನೇ ಟಾರ್ಗೆಟ್ ಮಾಡಿ ಅವರನ್ನ ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡೋಗಿ ಅತ್ಯಾಚಾರವನ್ನ ಎಸಗ್ತಾ ಇದ್ದ. ಈ ಈಗ ಈತ ಪೊಲೀಸರ ಬಲೆಗೆ ಬಿದ್ದಿದ್ದಾನೆ. ಈತನನ್ನ ಈಗ ಪೊಲೀಸರು ಕೂಡ ತೀವ್ರವಾಗಿ ವಿಚಾರಣೆಗೆ ಒಳಪಡಿಸಿದ್ದಾರೆ. ಈಗಾಗಲೇ ಕೆಲವು ಪೋಷಕರು ತಮ್ಮ ಮಕ್ಕಳ ಮೇಲೆ ಈತ ಲೈಂಗಿಕ ದೌರ್ಜನ್ಯ ಎಸಗಿದ್ದಾನೆ ಅಂತ ಹೇಳಿ ದೂರನ್ನ ಕೊಟ್ಟಿದ್ದಾರೆ. ಇನ್ನು ಕೆಲವು ಪೋಷಕರು ದೂರನ್ನ ಕೊಟ್ಟಿಲ್ಲ. ಈತ ಇನ್ನು ಯಾವ್ಯಾವ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಎಸಗಿದ್ದಾನೆ ಅನ್ನೋದ್ರ ಬಗ್ಗೆ ತನಿಖೆಯನ್ನ ನಡೆಸಲಿಕ್ಕೆ ಒಂದು ತಂಡವನ್ನು ಕೂಡ ದೆಹಲಿ ಪೊಲೀಸರು ರಚನೆಯನ್ನ ಮಾಡಿದ್ದಾರೆ. ಈ ತಂಡ ಈಗ ಇದ್ರ ಬಗ್ಗೆ ತನಿಖೆಯನ್ನ ನಡೆಸ್ತಾ ಇದೆ. ಈಗಾಗಲೇ ಸುಮಾರು ಮೂರರಿಂದ ನಾಲ್ಕು ಮಕ್ಕಳು ತಮ್ಮ ಮೇಲೆ ನಡೆದ ಲೈಂಗಿಕ ದೌರ್ಜನ್ಯದ ಬಗ್ಗೆ ಪೋಷಕರಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಪೋಷಕರು ಕೂಡ ಈಗ ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈಗ ಉಳಿದಂತಹ ಮಕ್ಕಳನ್ನು ಕೂಡ ಪತ್ತೆ ಹಚ್ಚಿ ಅವರಿಂದ ದೂರನ್ನ ಪಡೆದು ತನಿಖೆಯನ್ನ ನಡೆಸ್ತಕ್ಕಂತ ಕೆಲಸವನ್ನ ದೆಹಲಿ ಪೊಲೀಸರು ನಡೆಸ್ತಾ ಇದ್ದಾರೆ. ಅಮರ್ ಪ್ರಸಾದ್.
ಧನ್ಯವಾದ ಚಂದ್ರಮೋಹನ್.